ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ನೀವು ನಮ್ಮ ಮೇಲಿಟ್ಟಿರುವ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಇಂದಿನ ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ಅದರಂತೆ ನಮ್ಮನ್ನು ನಡೆಸಬೇಕಾಗಿ ನಿಮ್ಮ ಪ್ರೀತಿಯ ಮಗನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಧ್ಯಾನ ಶುರು ಮಾಡುವುದಕ್ಕಿಂತ ಮುಂಚೆ ಆತನನ್ನು ಪ್ರೀತಿಸುವ, ಆತನನ್ನು ನಂಬುವ, ಆತನನ್ನು ಹಿಂಬಾಲಿಸುವ ನಿಮ್ಮೆಲ್ಲರಿಗೂ ನನ್ನದೊಂದು ಪ್ರಶ್ನೆ. ನೀವುಗಳು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನನ್ನು ಪ್ರೀತಿಸಲು ಅಥವಾ ಇಷ್ಟಪಡಲು, ಅಂದ್ರೆ ಯಾವ ಕಾರಣಕ್ಕಾಗಿ ನೀವೆಲ್ಲರೂ ಯೇಸು ಕ್ರಿಸ್ತನನ್ನ ಇಷ್ಟಪಡುತ್ತೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನಕ್ಕೆ ಹೋಗೋಣ. ಈ ದಿನದ ವಾಕ್ಯ, ತಂದೆಯೇ ನನಗೇ ಯಾಕೆ ತುಂಬಾ ಕಷ್ಟ? ಕರ್ತನಲ್ಲಿ ಪ್ರಿಯರೇ, ಈ ಮಾತನ್ನು ನಾವೆಲ್ಲರೂ ತಂದೆ ದೇವರ ಬಳಿ ಕೇಳಿರುತ್ತೇವೆ ಹಾಗೂ ಪ್ರಾರ್ಥಿಸಿರುತ್ತೇವೆ, ಹೌದಲ್ವಾ? ಯಾಕಪ್ಪ ನನಗೇ ಮಾತ್ರ ತುಂಬಾ ಕಷ್ಟ, ಬೇರೆ ಎಲ್ಲರೂ ಚೆನ್ನಾಗಿದ್ದಾರೆ, ಆದರೆ ನನಗೆ ಒಂದಲ್ಲ ಒಂದು ಚಿಂತೆ, ಹಿಂಸೆ, ನಿಂದೆ, ಅವಮಾನ, ಜೀವನ ಸಾಕಾಗಿದೆ, ನಾನು ಏನ್ ಪಾಪ ಮಾಡಿದೆ? ಜನಗಳನ್ನ ಮೋಸ ಮಾಡಿ ಬದುಕುತ್ತಿರುವವರು ಚೆನ್ನಾಗಿದ್ದಾರೆ, ಆದರೆ ಯಾರಿಗೂ ಮೋಸ ಮಾಡದೆ, ಯಾರದ್ದನ್ನು ದೋಚಿಕೊಳ್ಳದೆ, ನಿನ್ನಲ್ಲಿಯೇ ಭರವಸವಿಟ್ಟು, ನಿನ್ನಲ್ಲಿಯೇ ಭರವಸವಿಟ್ಟು, ನಿನ್ನನ್ನೇ ದೃಷ್ಟಿಸಿ ಬಾಳುತ್ತಿರುವ ನನಗೆ ಯಾಕೆ ಇಷ್ಟು ಕಷ್ಟ ಅಂತ ನಾವು ತಂದೆ ದೇವರ ಬಳಿ ಕೇಳಿರುತ್ತೀವಿ, ಪ್ರಾರ್ಥಿಸುತ್ತೀರಿ, ಹೌದಲ್ವಾ? ಹಾಗಿದ್ದರೆ ಗಮನವಿಟ್ಟು ಕೇಳಿ, ಈ ದಿನದ ವಾಕ್ಯ ಸಂದೇಶ ನಿಮಗಾಗಿ. ನಿಮ್ಮ ಕಣ್ಣೀರಿನ ಪ್ರಾರ್ಥನೆಗೆ, ನಿಮ್ಮ ಕಣ್ಣೀರಿನ ಪ್ರಶ್ನೆಗಳಿಗೆ ಇಂದಿನ ಈ ಸಂದೇಶದಲ್ಲಿ ತಂದೆ ದೇವರಿಂದ ಉತ್ತರವಿದೆ. ಆತನ ಪವಿತ್ರವಾದ ಪರಿಶುದ್ಧವಾದ ಜೀವವುಳ್ಳ ವಾಕ್ಯಗಳ ಮುಖಾಂತರ ನಿಮಗೆ ಉತ್ತರ ಸಿಗುತ್ತದೆ. ಗಮನವಿಟ್ಟು ಕೇಳಿಸಿಕೊಳ್ಳಿ.
1ನೇ ಪೇತ್ರ 2ನೇ ಅಧ್ಯಾಯ 19ರಿಂದ 21 ವಚನಗಳಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಒಬ್ಬನು ಅನ್ಯಾಯವಾಗಿ ಬಾಧೆ ಪಡುವವನಾಗಿದ್ದು ದೇವರು ನೋಡುತ್ತಾನೆಂದು ಅರಿತು ಆ ಕಷ್ಟವನ್ನು ಸಹಿಸಿಕೊಂಡರೆ ಅದು ಶ್ಲಾಘ್ಯವಾಗಿದೆ. ತಪ್ಪು ಮಾಡಿ ಗುದ್ದು ತಿನ್ನುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದರಿಂದೇನು ಕೀರ್ತಿ? ಆದರೆ ಒಳ್ಳೆಯದನ್ನು ಮಾಡಿ ಬಾಧೆ ಪಡುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದು ದೇವರ ಮುಂದೆ ಶ್ಲಾಘ್ಯವಾಗಿದೆ. ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿರಿ. ಆಮೇನ್. ಅರ್ಥ ಆಯ್ತಾ? ಆತನನ್ನೇ ದೃಷ್ಟಿಸುವವರಿಗೆ ಯಾಕೆ ಇಷ್ಟು ಕಷ್ಟ ಅಂತ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅನ್ಯಾಯವಾಗಿ ಬಾಧೆ ಪಡುವವರಾಗಿದ್ದು ದೇವರು ನೋಡ್ಕೊಳ್ತಾರೆ, ದೇವರು ನಮ್ಮ ಪರವಾಗಿದ್ದಾರೆ, ದೇವರು ಇವತ್ತಲ್ಲ ನಾಳೆ ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ಆ ಕಷ್ಟಗಳನ್ನೆಲ್ಲ ಸಹಿಸಿಕೊಳ್ಳುವುದು ದೇವರ ಮುಂದೆ ಶ್ಲಾಘ್ಯವಾಗಿದೆ. ತಪ್ಪು ಮಾಡಿ ಶಿಕ್ಷೆ ಅನುಭವಿಸೋದ್ರಲ್ಲಿ ನೀವು ತಾಳ್ಮೆಯಿಂದ ಇದ್ರೆ ಅದರಿಂದ ಪ್ರಯೋಜನ ಏನು ಅಂತ ಕೇಳ್ತಾ ಇದ್ದಾರೆ. ಆದ್ರೆ ತಪ್ಪು ಮಾಡದೆ ಒಳ್ಳೆಯದನ್ನು ಮಾತ್ರ ಮಾಡಿ ಬಾಧೆ ಪಡುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ, ನಾನು ಏನು ತಪ್ಪು ಮಾಡಿಲ್ಲ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಎಲ್ಲರಿಂದ ನನಗೆ ತೊಂದರೆ ಆಗ್ತಾ ಇದೆ, ನಾನು ಇಷ್ಟೆಲ್ಲ ಕಣ್ಣೀರಾಗ್ತಾ ಇದ್ದೀನಿ, ಇನ್ನೊಬ್ಬರಿಂದ ನಾನು ಇಷ್ಟೆಲ್ಲ ನೋವು ಹಿಂಸೆ ಪಡ್ತಾ ಇದ್ದೀನಿ, ನನಗೆ ಅವಮಾನ, ಈ ಥರ ಎಲ್ಲ ನೋವಿನಿಂದ ನೀವು ಜೀವಿಸುತ್ತಿರೋದಾದ್ರೆ ಇದನ್ನೇ ಹೇಳ್ತಾ ಇದ್ದಾರೆ, ಒಳ್ಳೆಯದನ್ನು ಮಾಡಿ ಬಾಧೆ ಪಡುವುದರಲ್ಲಿ ನೀವು ತಾಳ್ಮೆಯಿಂದ ಇದ್ದರೆ ಅದು ದೇವರ ಮುಂದೆ ಶ್ಲಾಘ್ಯವಾಗಿದೆ. ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿರಿ. ಈ ಮಾತನ್ನ ಜ್ಞಾಪಿಸ್ಕೊಳ್ರಿ, ಈ ಮಾತನ್ನ ಗಮನಿಸ್ರಿ, ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿರಿ. ಮುಂದೆ 2ನೇ ತಿಮೋತಿಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 12ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು. ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು. ಯಾಕಂದ್ರೆ ನಾವು ಆತನನ್ನು ಹಿಂಬಾಲಿಸಿ ರಕ್ಷಣೆ ಹೊಂದುವುದು ಸೈತಾನನಿಗಿಷ್ಟ ಇಲ್ಲ. ಆದ ಕಾರಣ ಸೈತಾನನು ಅನೇಕ ವಿಧದಲ್ಲಿ ಅನೇಕ ಜನಗಳ ಮುಖಾಂತರ, ಪರಿಸ್ಥಿತಿಗಳ ಮುಖಾಂತರ ನಮ್ಮನ್ನ ಶೋಧಿಸ್ತಾ ಇರ್ತಾನೆ, ನಮ್ಮನ್ನ ಹಿಂಸೆ ಪಡಿಸ್ತಾ ಇರ್ತಾನೆ.
ನಾವು ಆದಾಗ್ಯೂನು ದೇವರು ನೋಡ್ತಾ ಇದ್ದಾರೆ, ದೇವರು ನಮ್ಮನ್ನ ರಕ್ಷಿಸ್ತಾರೆ, ನಮ್ಮನ್ನ ಕಾಪಾಡ್ತಾರೆ ಅನ್ನೋ ಒಂದು ದೃಢವಾದ ನಂಬಿಕೆಯಿಂದ ನಾವು ನಮ್ಮ ಜೀವಿತವನ್ನ ತಾಳ್ಮೆಯಿಂದ ನಡೆಸಿಕೊಂಡು ಹೋಗ್ಬೇಕು ಅನ್ನೋದು ಇಲ್ಲಿ ವಾಕ್ಯಗಳ ಮುಖಾಂತರ ದೇವರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅಪೊಸ್ತಲರ ಕೃತ್ಯಗಳು 14ನೇ ಅಧ್ಯಾಯ 22ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದಾಗಿ ಎಚ್ಚರಿಕೆಯ ಮಾತನ್ನು ಹೇಳಿ ಕ್ರಿಸ್ತ ನಂಬಿಕೆಯಲ್ಲಿ ಸ್ಥಿರವಾಗಿರ್ರಿ ಎಂದು ಅವರನ್ನು ಧೈರ್ಯಗೊಳಿಸಿದರು. ನಾವು ಸುಮ್ಸುಮ್ನೆ ಏನೂ ಕಷ್ಟಪಡಲಾರದೆ ಪರಲೋಕ ರಾಜ್ಯಕ್ಕೆ ಸೇರೋದಕ್ಕೆ ಸಾಧ್ಯ ಇಲ್ಲ. ಯೇಸುಸ್ವಾಮಿ ತಾನೇ ಹೇಳಿದ್ದಾರೆ ಏನಂತ? ಇಕ್ಕಟ್ಟಾದ ಮಾರ್ಗದಲ್ಲಿ ಒಳಗೆ ಹೋಗಿರಿ. ಇಕ್ಕಟ್ಟಾದ ಮಾರ್ಗ ಅಂದ್ರೆ ಇದೆ, ನೋವು, ಕಷ್ಟ, ಕಣ್ಣೀರು, ಬಾಧೆ, ಹಿಂಸೆ, ಅವಮಾನ ಇವೇ ಇರುತ್ತೆ. ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದು ತಂದೆ ದೇವರ ಚಿತ್ತವಾಗಿದೆ. ಇದಕ್ಕೆ ಆಧಾರವಾಗಿ ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 20ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೇಸುಸ್ವಾಮಿ ತಾನೇ ಹೇಳಿದ್ದಾರೆ, ದಣಿಗಿಂತ ಆಳು ದೊಡ್ಡವನಲ್ಲವೆಂಬುದಾಗಿ ನಾನು ನಿಮಗೆ ಹೇಳಿದ ಮಾತನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ದಣಿಗಿಂತ ಅಂದ್ರೆ ಯಜಮಾನನಿಗಿಂತ ಆಳು ದೊಡ್ಡವನಲ್ಲ. ಈ ಮಾತನ್ನ ಜ್ಞಾಪಕ ಮಾಡಿಕೊಳ್ಳಿರಿ. ಅವರು ನನ್ನನ್ನು ಹಿಂಸೆ ಪಡಿಸಿದರೆ ನಿಮ್ಮನ್ನೂ ಸಹ ಹಿಂಸೆ ಪಡಿಸುವರು. ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾದಂತಹ ಒಂದು ಪರಿಸ್ಥಿತಿಗಳು, ಸಂದರ್ಭಗಳು ನಮ್ಮ ಜೀವನದಲ್ಲಿ ಇದೆ. ನಾವು ಅನೇಕ ಮನುಷ್ಯರ ಮುಖಾಂತರವೂ ಹಿಂಸೆ ಪಡ್ತಾ ಇರ್ತೀವಿ, ಮತ್ತೆ ಸೈತಾನನ್ನು ತಂದೊಡ್ಡುವಂತಹ ಶೋಧನೆಗಳಿಂದಲೂ ಸಹ ನಾವು ಹಿಂಸೆಗೊಳಗಾಗ್ತಾ ಇರ್ತೀವಿ. ಇಲ್ಲಿ ತಾನೇ ಯೇಸುಸ್ವಾಮಿ ತಾನೇ ತಿಳಿಸ್ತಾ ಇದ್ದಾರೆ, ದಣಿಗಿಂತ ಆಳು ದೊಡ್ಡವನಲ್ಲ, ಅಂದ್ರೆ ನನ್ನನ್ನೂ ಅವರು ಹಿಂಸೆ ಪಡಿಸಿದ್ರು, ಹಾಗಾಗಿ ನನ್ನಲ್ಲಿ ಒಂದಾಗಿ ಜೀವಿಸಬೇಕು ಅಂತ ಮನಸ್ಸು ಮಾಡಿರೋ ನಿಮ್ಮೆಲ್ಲರನ್ನೂ ಸಹ ಹಿಂಸೆ ಪಡಿಸುತ್ತಾರೆ. ಆದ್ರೆ ಇನ್ನೊಂದು ಮಾತನ್ನ ಯೇಸುಸ್ವಾಮಿ ಹೇಳಿದ್ದಾರೆ ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ 33ನೇ ವಚನದಲ್ಲಿ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಇದನ್ನ ಯೇಸುಸ್ವಾಮಿ ತಾನೇ ನಮಗೆ ಹೇಳಿದ್ದಾರೆ. ಆತನ ಮಾತುಗಳ ಮುಖಾಂತರ ನಮ್ಮನ್ನ ಧೈರ್ಯಪಡಿಸ್ತಾ ಇದ್ದಾರೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಕರ್ತನಲ್ಲಿ ಪ್ರಿಯರೇ, ಈ ಎಲ್ಲಾ ಮಾತುಗಳನ್ನ, ಈ ಎಲ್ಲಾ ವಾಕ್ಯಗಳನ್ನ ತಿಳ್ಕೊಂಡ್ಮೇಲೆ ನಮಗೆ ಒಂದು ಅರ್ಥ ಆಗ್ತಾ ಇರೋದು ಏನಂದ್ರೆ, ನಾವು ಸ್ವಾಮಿಯ ಮಕ್ಕಳಾಗಿ ಜೀವಿಸಬೇಕಾದ್ರೆ ನಮ್ಮ ಜೀವಿತದಲ್ಲಿ ನಮಗೆ ಅನೇಕ ಸವಾಲುಗಳು ಎದುರಾಗ್ತವೆ.
ಅನೇಕ ಶೋಧನೆಗಳು ಎದುರಾಗ್ತವೆ. ಇದಕ್ಕೆ ಕಾರಣ ನಾವು ಮನಃಪೂರ್ವಕವಾಗಿ ದೃಢವಾದ ಮನಸ್ಸಿನಿಂದ ಆತನೇ ನಮ್ಮ ಸ್ವಂತ ರಕ್ಷಕನು ಅಂತ ಅಂಗೀಕರಿಸ್ಕೊಂಡಿದ್ದೀವಿ. ನಾವು ಆತನ ಮಕ್ಕಳಾಗಿ ಬಾಳ್ತಾ ಇದ್ದೀವಿ. ಆತನ ಚಿತ್ತಕ್ಕೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು ನಡೀತಾ ಇದ್ದೀವಿ. ಇದು ಸೈತಾನನಿಗೆ ಸಹಿಸಲು ಆಗುತ್ತಿಲ್ಲ. ಹಾಗಾಗಿ ನಮ್ಮ ಹೃದಯಗಳಲ್ಲಿ ಅನೇಕ ಆಲೋಚನೆಗಳನ್ನ ತಂದು ಒಡ್ತಾನೆ. ಯಾಕೆ ನಾನು ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಇಷ್ಟು ಕಣ್ಣೀರಾಗ್ತಾ ಇದ್ದೀನಿ, ದೇವ್ರು ಯಾಕೆ ನನಗೆ ಸಹಾಯ ಮಾಡ್ತಿಲ್ಲ, ಈ ರೀತಿಯಾದಂತಹ ಪ್ರಶ್ನೆಗಳನ್ನ ನಮ್ಮ ಹೃದಯದಲ್ಲಿ ಹುಟ್ಟಾಕ್ತಾನೆ. ಆದ್ರೆ ಅದಕ್ಕೆ ನಿಜವಾದ ಕಾರಣ ಖಂಡಿತ ನಾವು ಕಡೆಯಲ್ಲಿ ಪರಲೋಕ ರಾಜ್ಯ ಸೇರಬೇಕು ಅನ್ನೋದೇ ದೇವರ ಚಿತ್ತ. ಹಾಗಾಗಿ ನಾವು ಈ ಎಲ್ಲಾ ಕಷ್ಟದ ಹಾದಿಗಳನ್ನ ದಾಟಿಕೊಂಡೇ ಮುಂದೆ ಹೋಗ್ಬೇಕು. ಇದು ನಮ್ಮ ಜೀವಿತದಲ್ಲಿ ತಂದೆ ದೇವರ ಚಿತ್ತವಾಗಿದೆ. ಅರ್ಥ ಮಾಡ್ಕೊಳ್ರಿ. ಯಾವುದೇ ಕಾರಣಕ್ಕೂ ನಮ್ಮನ್ನು ಸೃಷ್ಟಿಸಿದಾತನನ್ನ ನಾವು ಪ್ರಶ್ನೆ ಮಾಡಬಾರ್ದು. ಆತನು ನಮ್ಮನ್ನು ಸೃಷ್ಟಿಸಿದನು, ನಮ್ಮನ್ನ ಹೊತ್ತುಕೊಂಡು ಸಹಿಸ್ಕೊಳ್ತಾ ಇದ್ದಾರೆ, ನಮಗೆ ಬೇಕಾದಂತ ಎಲ್ಲವನ್ನು ಒದಗಿಸಿಕೊಡ್ತಾ ಇದ್ದಾರೆ. ಆದ್ರೂ ಆತನು ನಮ್ಮನ್ನು ಕೈ ಹಿಡಿದು ನಡೆಸುವವರು ಆಗಿದ್ದಾರೆ. ಯಾವತ್ತೂ ಅವರು ನಮ್ಮನ್ನ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಸೈತಾನ ತಂದೊಡ್ಡಂತ ಆಲೋಚನೆಗಳಿಗೆ ಬಲಿಯಾಗದೆ ತಂದೆ ದೇವರು ಸದಾ ನನ್ನ ಜೊತೆಯಲ್ಲಿ, ನನ್ನ ಬಲಗಡೆಯಲ್ಲಿ ನೆರಳಿನಂತಿದ್ದು ನನ್ನನ್ನು ಕಾಪಾಡ್ತಾರೆ ಅನ್ನುವಂತಹ ದೃಢವಾದ ನಂಬಿಕೆಯಿಂದಲೇ ನಾವು ಬಾಳ್ಬೇಕು. 1ನೇ ಪೇತ್ರ 3ನೇ ಅಧ್ಯಾಯ 17ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಕೆಟ್ಟ ನಡತೆಯುಳ್ಳವರಾಗಿ ಬಾಧೆ ಪಡುವುದಕ್ಕಿಂತ ಒಳ್ಳೆ ನಡತೆಯುಳ್ಳವರಾಗಿಯೇ ದೇವರ ಚಿತ್ತವಿದ್ದರೆ ಬಾಧೆ ಪಡುವುದು ಲೇಸು. ಒಳ್ಳೆ ನಡತೆಯುಳ್ಳವರಾಗಿಯೇ ದೇವರ ಚಿತ್ತವಿದ್ದರೆ ಬಾಧೆ ಪಡುವುದು ಲೇಸು. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲಿ ಎದುರಾಗುವಂತ ಏನೇ ಕಷ್ಟ ಸಂಕಟಗಳಿದ್ದಾಗಿಯೂ ಅವೆಲ್ಲವನ್ನು ಸಹಿಸಿಕೊಂಡು ಕಡೆಯವರೆಗೂ ತಾಳುವವನು ಬಾಳ್ತಾನೆ. ಕಡೆಯವರೆಗೂ ನಾವು ಆ ಒಂದು ಕಷ್ಟಗಳನ್ನ ಸಹಿಸಿಕೊಂಡು ನಾವು ಬಾಳಬೇಕು. ಇದು ನಮ್ಮ ಜೀವಿತದಲ್ಲಿ ತಂದೆ ದೇವರ ಚಿತ್ತ. ಆದ್ರೆ ಒಂದು ಹೇಳ್ತೀನಿ, ಖಂಡಿತ ದೇವರು ನಮ್ಮನ್ನ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ವಿನಾಕಾರಣ ದೇವರು ನಮ್ಮನ್ನು ಕೈ ಬಿಟ್ಬಿಟ್ಟಿದ್ದಾರೆ, ದೇವರು ನಮ್ಮನ್ನ ನಮ್ಮ ಪ್ರಾರ್ಥನೆಗಳನ್ನ ಕೇಳಿಸ್ಕೊಳ್ತಾ ಇಲ್ಲ, ನನಗೆ ಉತ್ತರ ಕೊಡ್ತಾ ಇಲ್ಲ ಅನ್ನುವಂತಹ ಕೆಟ್ಟ ಆಲೋಚನೆಗಳಿಗೆ ದಯಮಾಡಿ ಬಲಿಯಾಗಬೇಡ್ರಿ. ತಂದೆ ದೇವರು ಸದಾ ನಮ್ಮ ಜೊತೆನಲ್ಲಿನೇ ಇರ್ತಾರೆ. ನಾವು ಒಂದು ಸರಿ ಸ್ವಾಮಿಗೆ ನಮ್ಮ ಜೀವಿತನ ಒಪ್ಪಿಸಿಕೊಟ್ಟು, ಅಪ್ಪ ಇನ್ನು ಮುಂದೆ ನನ್ನ ಜೀವಿತದಲ್ಲಿ ಅದು ಏನೇ ನಡೆಯೋದಾದ್ರೂ ಅದು ನಿನ್ನ ಚಿತ್ತ ಅಂತ ಒಪ್ಪಿಸಿಕೊಟ್ಟು ನಡಿಬೇಕಾದ್ರೆ ತಂದೆ ದೇವರು ತಾನೇ ನಮ್ಮನ್ನ ನಡೆಸ್ತಾ ಇರ್ತಾರೆ. ಆತನ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ತಲೆಬಾಗಿ ಬಾಳೋದಷ್ಟೇ ನಮ್ಮ ಕರ್ತವ್ಯ ಆಗಿರುತ್ತೆ. ಆದಾಗ್ಯೂ ನಮಗೆ ಎದುರಾಗುವಂಥ ಕಣ್ಣೀರು ನೋವುಗಳಲ್ಲಿ ಉತ್ತರ ಬೇಕಾದಾಗ ಬೈಬಲ್ ತೆಗೆದು ಓದ್ರಿ, ಕುತ್ಕೊಂಡು ಏಕಾಂತವಾದ ಪ್ರಾರ್ಥನೆ ಮಾಡ್ರಿ. ಖಂಡಿತವಾಗಿ ದೇವರು ಉತ್ತರ ಕೊಟ್ಟೇ ಕೊಡ್ತಾರೆ. ಆತನ ಸ್ವರ ನಿಮ್ಮೆಲ್ಲರಿಗೂ ಖಂಡಿತ ಕೇಳಿಸೇ ಕೇಳಿಸುತ್ತೆ. ಇದು ನನ್ನ ಅನುಭವ. ಆತನು ನಂಬಿ ಆತನ ಬಳಿಗೆ ಹೋದಂಥ ಯಾರನ್ನೂ ಆತನು ತಳ್ಳಿ ಬಿಡುವುದಿಲ್ಲ. ಇದನ್ನ ಜ್ಞಾಪಕ ಇಟ್ಕೊಳ್ರಿ. ತಂದೆ ದೇವರು ನಿಮ್ಮೆಲ್ಲರನ್ನು ಈ ವಾಕ್ಯಗಳ ಮುಖಾಂತರ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ಪರಲೋಕದ ತಂದೆಯ, ಸಮಸ್ತ ಸೃಷ್ಟಿಕರ್ತನೇ ಅಪ್ಪ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂಥ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನೀವು ತಿಳಿಸಿಕೊಟ್ಟಂಥ ಪ್ರತಿಯೊಂದೊಂದು ವಾಕ್ಯಗಳ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ ಯೇಸುವಿನ ಹೆಸರಿನಲ್ಲಿ ಸ್ತೋತ್ರ ಸಲ್ಲಿಸುತ್ತೇವೆ ಕರ್ತನೆ. ಹೌದು ಅಪ್ಪ, ನೀವು ನಮ್ಮ ಮೇಲಿಟ್ಟಿರುವಂತಹ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಅಪ್ಪ, ನಮ್ಮ ಜೀವಿತದಲ್ಲಿ ಏನೇ ಕಷ್ಟಗಳು, ಕಣ್ಣೀರುಗಳು, ನೋವು, ನಿಂದೆ, ಅವಮಾನ ಎದುರಾದಾಗ್ಯೂ ಸ್ವಾಮಿ, ನಾವು ನಿನ್ನನ್ನು ಬಿಟ್ಟು ಅಗಲದೆ ನಿನ್ನಲ್ಲೇ ಇನ್ನಷ್ಟು ಮತ್ತಷ್ಟು ದೃಢವಾಗಿ ಬಲ ಹೊಂದಲು, ನೆಲೆಯೂರಲು ನಮಗೆ ಸಹಾಯ ಮಾಡಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಿಕೆಯಾಗಿರಲಿ ತಂದೆಯೇ. ಆಮೇನ್.